ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ನಾವು ಕಳೆದ ವಿಡಿಯೋದಲ್ಲಿ ತಿಳಿಸಿರುವ ಹಾಗೆ ಅಸ್ಟ್ರಾಲಜಿ ಕ್ಲಾಸ್ ಅಂದರೆ ಜ್ಯೋತಿಷ್ಯ ಕ್ಲಾಸ್ನ ನಾವು ಸ್ಟಾರ್ಟ್ ಮಾಡೋಣ ಅಂತ ವಿಡಿಯೋ ಮಾಡ್ತೀವಿ ಅಂತ ಹೇಳಿದ್ವಿ. ಅದ್ರ ಪ್ರಕಾರ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹಿಂದೂ ಕ್ಯಾಲೆಂಡರ್ನ ಓಪನ್ ಮಾಡಿಕೊಂಡು ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ, ಟೈಮಿಂಗ್ ಹಾಕಿ, ನಿಮ್ಮ ಕುಂಡಲಿಯನ್ನು ಓಪನ್ ಮಾಡ್ಕೊಳ್ಳೋದು, ಚಾರ್ಟ್ನ ಓಪನ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನಿಮಗೆ ಆ್ಯಪ್ನ ತಿಳಿಸಿದ್ದೆ. ಅದನ್ನು ಎಲ್ಲ ಡೌನ್ಲೋಡ್ ಮಾಡಿಕೊಂಡು ಹೇಗೆ ಅಂತ ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಆಮೇಲೆ ಅದರಲ್ಲಿ ನೀವು ನೋಡಿದ ತಕ್ಷಣ ಈ ಚಾರ್ಟ್ ಓಪನ್ ಆಗುತ್ತೆ. ಚಾರ್ಟ್ನಲ್ಲಿ ನೋಡಿ ನಿಮ್ಮ ಜಾತಕವನ್ನು ನೋಡ್ಕೊಳ್ಳೋದಕ್ಕಿಂತ ಮುಂಚೆ ಅದು ಅರ್ಥ ಆಗಬೇಕು ಅಂತಂದರೆ ಫಸ್ಟು ನಿಮ್ಮ ರಾಶಿ ಯಾವುದು ಅಂತ ನೀವು ತಿಳ್ಕೊಬೇಕಾಗುತ್ತೆ. ನೀವು ರಾಶಿ ಯಾವುದು ಅಂತ ತಿಳ್ಕೊಂಡು ಬೇಸಿಕ್ಕಾಗಿ ನೀವು ತಿಳ್ಕೊಂಡು ಹೋದಂತೆ ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದೇ ಪಾಯಿಂಟ್ನ ನೀವು ಅದನ್ನು ಕ್ಲೀನಾಗಿ ಅರ್ಥೈಸ್ಕೊಂಡು ಹೋಗ್ಬೇಕಾಗುತ್ತೆ. ಆವಾಗಲೇ ನಿಮಗೆ ಜಾತಕ ಅರ್ಥ ಆಗೋದು, ಸರಿನಾ? ಹಾಗೆ ನಿಮ್ಮ ರಾಶಿಗಳಲ್ಲಿ ನೀವು ಹನ್ನೆರಡು ರಾಶಿ ಬರುತ್ತೆ. ಮೊದಲು ಹನ್ನೆರಡು ಮನೆಗಳು ಬರ್ತದೆ. ಹನ್ನೆರಡು ಮನೆಗಳಲ್ಲಿ ಹನ್ನೆರಡು ರಾಶಿಗಳಾಗಿರ್ತದೆ. ಹನ್ನೆರಡು ರಾಶಿಗಳು ಯಾವ್ದ್ಯಾವುದು ಅಂತ ನೀವು ಫಸ್ಟ್ ತಿಳ್ಕೊಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನೀವು ನೀವು ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇರೋ ವೀಕ್ಷಕರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು. ನಂತರ ಸ್ಟಾರ್ಟ್ ಮಾಡೋಣ. ಇದು ರಾಶಿಗಳಲ್ಲಿ ಮೊದಲು ಮೇಷರಾಶಿ ಬರುತ್ತೆ ಒಂದು, ವೃಷಭ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಷ್ ರಾಶಿ, ಮಕರ ರಾಶಿ, ಕುಂಭ ರಾಶಿ, ಮೀನರಾಶಿ. ಹೀಗೆ ಹನ್ನೆರಡು ರಾಶಿಗಳು ಬರ್ತದೆ. ಇದರಲ್ಲಿ ನೀವು ಹನ್ನೆರಡು ರಾಶಿಗಳನ್ನ ಕರೆಕ್ಟಾಗಿ ಯಾವುದು ನಿಮ್ಮ ರಾಶಿ ಅಂತ ನೀವು ತಿಳ್ಕೋಬೇಕು. ತಿಳ್ಕೊಳ್ಳೋದು ಹೇಗಪ್ಪ ಅಂತಂದರೆ, ನಾನು ಹಿಂದೂ ಕ್ಯಾಲೆಂಡರ್ ನಿಮಗೆ ಏನು ಹೇಳ್ಕೊಟ್ಟಿದ್ದೆ, ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನಿಮ್ಮ ರಾಶಿ ಯಾವುದು ಅಂತ ಫಸ್ಟು ನೋಡ್ಕೊಳ್ಳೋದು ಹೇಗೆ ಅಂದರೆ, ನಿಮ್ಮ ಡೇಟ್ ಆಫ್ ಬರ್ತು ಟೈಮನ್ನು ಕೊಟ್ಟರೆ ಚಂದ್ರಗ್ರಹ, ಇಲ್ಲಿ ಚಂದ್ರಗ್ರಹ ಈ ಹನ್ನೆರಡು ಮನೆಯಲ್ಲಿ ಯಾವ ಮನೆಯಲ್ಲಿ ಚಂದ್ರಗ್ರಹ ಇರ್ತಾನೆ ಅದೇ ನಿಮ್ಮ ಒರಿಜಿನಲ್ ರಾಶಿ. ನೀವು ಹಳೆ ಕಾಲದಲ್ಲಿ ಏನು ಹೆಸರಿನ ಮೂಲಕ ಈ ಸಾ ಸಿ ಸಿ ಬಂದರೆ ಈ ರಾಶಿ ಅಂತ ಎಲ್ಲ ಏನು ಹೇಳ್ತಾ ಇದ್ವಿ, ಆ ಥರ ಅಲ್ಲ, ಅದು ತಪ್ಪು. ಅದು ಹೆಸರ ಮೇಲೆ ನಾವು ರಾಶಿಯನ್ನು ಕಂಡುಹಿಡಿಯೋದು, ಹೆಸರಿನ ಮೇಲೆ ಕಂಡುಹಿಡಿಯೋದು ಬೇರೆ. ನಿಮ್ಮ ಒರಿಜಿನಲ್ ಹುಟ್ಟಿದಾಗ ಏನಿರುತ್ತದೆ ಚಂದ್ರನ ರಾಶಿ, ಅದೇ ಒರಿಜಿನಲ್ ರಾಶಿ. ನಿಮ್ಮ ಯಾವ ರಾಶಿಯಲ್ಲಿ ನಿಮ್ಮ ಚಂದ್ರ ಇರ್ತಾನೋ ಅದೇ ನಿಮ್ಮ ರಾಶಿ, ಅದು ಮುಖ್ಯವಾದದ್ದು. ಈಗ ಮೇಷದಲ್ಲಿ ಚಂದ್ರ ಇದ್ರೆ ಅದು ಮೇಷರಾಶಿ ಆಗುತ್ತೆ, ವೃಶ್ಚಿಕದಲ್ಲಿದ್ರೆ ವೃಶ್ಚಿಕ ರಾಶಿ ಆಗುತ್ತೆ, ಕುಂಭದಲ್ಲಿದ್ರೆ ಕುಂಭ ಕುಂಭ ರಾಶಿ ಆಗುತ್ತೆ. ಹಾಗೆ ಹನ್ನೆರಡು ರಾಶಿಗಳಲ್ಲಿ ಚಂದ್ರ ಎಲ್ಲಿರ್ತಾನೆ ಅನ್ನೋದೇ ಇಂಪಾರ್ಟೆಂಟು. ಚಂದ್ರ ಎಲ್ಲಿರ್ತಾನೋ ಅದೇ ನಿಮ್ಮ ರಾಶಿ. ಇದು ನಿಮ್ಮ ರಾಶಿಯನ್ನ ಹೇಗೆ ಆ ಅದನ್ನ ರಾಶಿಯನ್ನ ಹೇಗೆ ತಿಳ್ಕೊಳ್ಳೋದು, ನಿಮ್ಮ ರಾಶಿ ಯಾವುದು ಅಂತ ತಿಳ್ಕೊಳ್ಳೋದು ಇದಾಗಿರ್ತದೆ. ನೆಕ್ಸ್ಟ್ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಈ ರಾಶಿಯ ಅಧಿಪತಿಯ ಗ್ರಹ ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೆಕ್ಸ್ಟ್ ವಿಡಿಯೋಗಿಂತ ಮುಂಚೆ ಈಗ ಯಾರು ಹೊಸದಾಗಿ ವೀಕ್ಷಕರು ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದಾರೋ ಅವರು ಆದಷ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರುಗಳಿಗೆ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಒಳ್ಳೊಳ್ಳೆ ಮಾಹಿತಿಗಳನ್ನ ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಆದಷ್ಟು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.